ಹೇಳ ಮತ್ತೆ.
ಹೇಳ್ತೇನೆ, ಏನಿಲ್ಲಮ್ಮ. ಯಪ್ಪ ಅಪ್ಪಯ್ಯ ಹೊಲಕ್ಕೆ ಹೋಗಿ ಬರ್ತನ, ಹೊಲಕ್ಕೆ ಹೋಗಿ ಬರ್ತನ. ಬ್ಯಾಡಂಗೆ ನಿನ್ಗೆ ಇರೋದ ಬಗ್ಗೆ ನಿನ್ಗೆ ಯಾಕಂದೆ? ಇಲ್ಲ, ನನಗೆ ನೋಡಂಗಾಯ್ತು ಬಾ. ನಡಿ, ಇರೋದೊಂದು ಹೆಣ್ಣು ನೋಡ್ಕೊಂಡ್ ಬರ್ಲ ಅಂತ ಅಂದೆ. ಇಲ್ಲೇ ಕೊಲ್ಲಕ್ಕೆ ಹೋಗಿ ಬಾ ಹಂಗೆ ಅಂತ ಹೇಳಿ. ಇಲ್ಲಪ್ಪ, ನಾನು ತಿಗ್ನಲ್ಲಿ ಕೂತ್ನಿ ಅಂತ. ಈಗ ಹೋಗೋದು ಬೇರೆ, ನನಗೇನು ಹೋಗ್ಲಡೆ ಅಂತ ಸುಮ್ಮನೆ ಆದೆ. ಸುಮ್ಮನೆ ಹೋಗಿದ್ರೆ ಬೇಸಿತ್ತು. ಅಲ್ಲಿ ಮಾಳ ಜಿಮ್ ಶಂಕರ ನೋಡಿ ಕುಂತಿದ್ದಂತ ಹಿಂಗ ಅಂದತೆ ಹೋಗ್ಬಿಡ್ತ ಟಾಟ. ಮುಂಜಾನೆ ಬೆತ್ತ ಬಡಿಗೆ ನನಗೆ. ಆ ಶಂಕರಮ್ಮ ಅಂತ ಲಕ್ಷ್ಮಣಕ್ಕ ಮನೆಗೆ ಬಂದ್ಲು. ಏ ಸಿದ್ದರಾಮಪ್ಪ, ಏ ನಿನ್ನ ಮಗಳಿಗೆ ಬುದ್ಧಿ ಹೇಳು. ಅಲ್ಲಕ್ಕ, ಎದಕ್ಕೆ ಅಂದನ? ಏನಯ್ಯ, ನನ್ನ ಬಾಳೆ ಗತಿ ಅಂದ. ನಿಮ್ಮ ಮಾವ ಮನೆ ಬಿಟ್ಟು ಹೋತದ್ದಲ್ಲ, ಇದು ಟಾಟಾ ಅಂದ್ ಬಂದ್ಬಿಟ್ಟತೆ. ಅವಾಗ ಕೋತಿನ ಒಂದು ನಮಗೆ ನಾನೇನು ಮಾಡ್ಲ ಅಂತ. ಹಾ, ಕೂಡ ತಿನ್ನವಲ್ಲತ್ತ ನಮ್ಮನ್ ಕಡೆಗೆ ಮೂತೈತೆ ಅಂತ.
ನಾನೇನ್ ಮಾಡಿ?
ಏ, ನಾನೇ ಮಾಡಿ ಬಾಯಿ ಮುಚ್ಚು.
ನಾನೇ ಹೆಂಗಂದೆ? ಅವ ಯಾಕ್ ನನ್ ನೋಡ್ಬೇಕಾಗಿ?
ಅಯ್ಯಯ್ಯ, ಅದು ನೋಡಿ ಹಿಂಗಂದಿದ್ದೆ ನಾನು.
ಅವನ್ಗೂ ತಿಂಡಿ ಜಾಸ್ತಿ ಆಗಿತ್ತು ಹಿಂಗಂದ.
ಅಯ್ಯಯ್ಯ, ಅದು ಫೋನ್ ಬಿಟ್ಟು ಹೊರಗೋದಂಗ ಆಯ್ತು. ಟೈಮ್ ಆಗುತ್ತೆ ನನ್ನ ಬೈತ. ಅದು ಬ್ಯಾಡ ತಡಿದ್ದ ಇಷ್ಟಕ್ಕ ಈ ಪ್ಯಾಟೆಗಿಂದ ಮಾರಂತಿಲ್ಲ ನೀನು ಬಿಸೋದಲ್ಲ ನಿನಗೆ. ಮತ್ತೆ ಪಾಟಿಗೆ ಯಾಕೆ ಹೋಗ್ತಿ? ಸಣ್ಣಗೆ ಟಾಟಾ ಬೇಡ ಅಂತೇಳಿ ನೀವು. ಯಾಕಂದ್ರೆ ಒಂದು ಐದಾರು ಮನೆ ಕತ್ತರಾಕ್ ಮನೆ ಇದಾವ ನಮಗೆ ಬೀಗರಾಗವು, ಅವು ಡೇಂಜರ್ ಮನೆ. ಹೋಗ್ಬೇಡಂಗೆ ಸಣ್ಣಗು ಬೀಗರು ಇದಾವ ಬ್ಯಾಡ ಅಂತ ಹೇಳಿ ಸಣ್ಣಗೆ ತಡದ್ ಬಿಟ್ಟ ಕೊಂಚ. ಹಂಗ ಹೋಗೈತೆ. ಪೋಸ್ಟ್ ಇದ್ದಾರೆ ಹೋಗಿ ಅಂಪಣ್ ಮಾವ ಕುಂತ ಪಾಪ ತೋರ ರೇಗೇಟ್ ಅಂಪಣ್ ಮಾವ ಹಿಂಗ ಅಂದತೆ ಬಂದತೆ ಟಾಟ ಅಂತ. ಮುಂಜಾನೆ ಬಂದು ಬೇಕೆ ಮತ್ತೆ ಏನ್ ಜಗಳಕ್ ಬಂದ ಅಂತ ಕಂಡು ಜಗಳಕ್ ಬಂದಿಲ್ಲ ಹೆಂಗ್ ಮಾವ. ಅಳಿಯ ಪುಣ್ಯ ಬರಲ್ಲ ಅಳಿಯ ನಿನಗೆ. ಏನತ್ತೆ ಅಂದೆ. ಹೆಂಗನ್ನ ಮಾಡಿ ನಿನ್ನ ಮಗಳ ದಿನಕ್ಕೊಂದು ಸಲ ಕ್ವಾಟೆ ಕಳಿಸು ಅಂದ. ಎದಕ್ಕೆ ಅಂದೆ. ಇಲ್ಲಯ್ಯ, ನಿಮ್ಮ ಮಾವಿಗೆ 2 ವರ್ಷ ಆಯ್ತು ಚಿಪ್ಪು ಬಯಲಾಗಿ ಕುಂತಲ್ಲಿ ಕುಂತತೆ, ಹಿಂಗ ಅಂದಾಗ ಒಡ್ಡಾಡಂಗಾಗ್ಬಿಡತ್ತ ಅಂದ. ಇಂಥ ಕೇಸ್ ಬರ್ತತ್ರಿ ನಮ್ಮನವ್ರು.
ನಾನ್ ಹಿಂಗಂದ್ರೆ ನಂಗ್ ಒಳ್ಳೇದಾಗೈತಿ.
ಏ ಇಲ್ಲ.
ಇವ ಯಾವನ್ನೇ ಇವ ಮಣ್ಣು ಮುಖ ಆವಿನಂತವ. ಎಷ್ಟು ಚಂದ ನಡೆಯುತ್ತೆ ನಮ್ಮ ಶೂಟಿಂಗ್. ಇಂಟ್ರೆಸ್ಟಿಂಗ್ ಸನ್ನಿವೇಶದೊಳಗೆ ವಿಲನ್ ಬಂದಂಗ ಬಂದನ್ರಿ. ಆಗ್ಲಿ ಆಗ್ಲಿ, ಹುಡುಗಿ ಮನಸ್ಸು ನೋಡಿದ್ರೆ ಹೂವಿನಂಗ ಐತ್ರಿ, ಹಸಿಗಸಿ ಹತ್ತೈತಿ. ನಮ್ಮ ಇಡ್ಲಿ ಚಟ್ನಿಗೆ ಮೊಳ್ಳ ಆಗೈತಿ ಅಂದ್ರೆ ನಮ್ಮ ಚಟ್ನಿ ಹೆಂಗೈತಿ ಅಂತ ತಿಳಿದ್ರಿ.
ಹೌದು.
ನಿದ್ದೆಗಣ್ಣಾಗ ಎದ್ದು ಎರಡು ಕಾಲು ಅರಿ ಚಾಚಿ ಬೆಳ ತನಕ ರುಬ್ಬಿನ್ರಿ. ಅಂದ ಮೇಲೆ ನಮ್ಮ ಚಟ್ನಿ ಹೆಂಗ್ ರುಚಿ ಬರಕಿಲ್ರಿ. ಇನ್ನೊಂದು ಸಲ ಸಿಗಲಿ ಗಟ್ಟಿಯಾಗಿ ಕೇಳಿಬಿಡ್ತೀನ್ರಿ. ಹ್ಞೂ ಅಂತಂದ್ರೆ ಅಂದ್ರ ಬೇಡ, ಅಲ್ಲಿ ಗಂಬ ಬೇಡ, ನಂದಿ ಬಂಡಿ ಬಸವೇಶ್ವರನ ಗುಡಿಯಾಗ ಗೂಳೆ ತಾಳಿ ಕಟ್ಟಿ ಬಿಡ್ತೀನ್ರಿ. ಯಪ್ಪ ನಂದಿ ಬಂಡಿ ಬಸವೇಶ್ವರ, ಈ ಹೆಣ್ಣು ನಮ್ಗೆ ದತ್ತೀವ ಅಂದ್ರೆ ಒಂದು ತೆಂಗಿನಕಾಯಿ ಎರಡು ಸಲ ಹೊಡಿತೀನಪ್ಪ ಜಯಂತಿ ದಿವಸ. ಎಡ್ಲೆ ಎಡ್ಲೆ ಯಾರಿಗೆ ಎಡ್ಲೆ ನಿಮಗೆ ಎಡ್ಲ.
ಯಾವ ಸುಳ್ಳು ಸುಳ್ಳು ಎಲ್ಲ ಸುಳ್ಳು, ಈ ಜಗವು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು, ಈ ಜಗವು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು. ಇಡ್ಲಿ ಯಾವುದಂತ ಹೇಳಲಿ ನಾನು, ಚಟ್ನಿ ಯಾವುದಂತ ಹೇಳಲಿ ನಾನು. ಇಡ್ಲಿ ಯಾವುದಂತ ಹೇಳಲಿ ನಾನು, ಚಟ್ನಿ ಯಾವುದಂತ ಹೇಳಲಿ.
Hello hello hello.
Idli chutney ಇಬ್ಬರ ನಡುವೆ, ಇಡ್ಲಿ ಚಟ್ನಿ ಇಬ್ಬರ ನಡುವೆ ಸಂಘವೆಲ್ಲಿ ಅಂತ ಹೇಳಲಿ. ಸುಳ್ಳು ಎಲ್ಲ ಸುಳ್ಳು, ಈ ಜಗವು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು. ಶೇಂಗ ಯಾವುದಂತ ಹೇಳಲಿ ನಾನು, ಚಟ್ನಿ ಯಾವುದಂತ ಹೇಳಲಿ ನಾನು. ಶೇಂಗ ಯಾವುದಂತ ಹೇಳಲಿ ನಾನು, ಚಟ್ನಿ ಯಾವುದಂತ ಹೇಳಲಿ ನಾನು. ಶೇಂಗಾ ಚಟ್ನಿ ಇಬ್ಬರ ನಡುವೆ, ಶೇಂಗಾ ಚಟ್ನಿ ಇಬ್ಬರ ನಡುವೆ ಕುಂತೋರ್ಯಾರು ಅಂತ ಹೇಳಲಿ ನಾನು. ಮಾವ ಯಾವುದಂತ ಹೇಳಲಿ ನಾನು, ಮಗಳು ಯಾವುದಂತ ಹೇಳಲಿ ನಾನು. ಮಾವ ಯಾವುದಂತ ಹೇಳಲಿ ನಾನು, ಮಗಳು ಯಾವುದಂತ ಹೇಳಲಿ ನಾನು. ಮಾವ ಮಗಳ ಇಬ್ಬರ ನಡುವೆ, ಮಾವ ಮಗಳ ಇಬ್ಬರ ನಡುವೆ ಸಂಘವೆಲ್ಲಿ ಅಂತ ಹೇಳಲಿ ನಾನು. ಸುಳ್ಳು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು, ಈ ಜಗವು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು. ಎಡ್ಲೆ ಎಡ್ಲೆ ಯಾರಿಗೆಡ್ಲೆ ಗರಂ ಎಡ್ಲೆ.
ಏನಣ್ಣ, ಪೇಪರ್ನ ಅಷ್ಟೊಂದು ದಿಟ್ಟಿಸಿ ನೋಡ್ತಿದ್ದೀಯಾ? ಏನದು ವಿಷಯ?
ಇಲ್ಲಿ ನೋಡು ತಂಗಿ, ವರದಕ್ಷಿಣೆ ತರದಿದ್ದಕ್ಕೆ ಸೊಸೆಗೆ ಸೀಮೆ ಎಣ್ಣೆ ಹೊಗ್ಗಿ ಸುಟ್ಟಿದ್ದಾರಂತೆ. ಹಣದಾಸೆಗಾಗಿ ಏನೇನೋ ನೀಚಕೃತ ಮಾಡುತ್ತಿದ್ದಾನೆ ಈ ಮಾನವ. ಹಣಕ್ಕಾಗಿ ತನ್ನ ತಾಯಿ ತಂಗಿಯರನ್ನೇ ಸೂಳೆತನಕ್ಕೆ ಇಳಿಸಲು ಹಿಂಜರಿಯುವುದಿಲ್ಲ ಈ ಜನ.
ಹೋಗ್ಲಿ ಬಿಡೋಣ, ಜನರ ಗೊಡವೆ ನಮಗೆ ಯಾಕೆ ಹೇಳು?
ಹೆಣ್ಣಂದ ಮೇಲೆ ಎಲ್ಲರೂ ಅಷ್ಟೇ ತಂಗಿ. ನಾಳೆ ನಿನ್ನ ಮದುವೆ ಮಾಡಿಕೊಟ್ಟಾಗ ನನ್ನ ಬಗೆಯಾದರೂ ನಾವು ಚಿಂತಿಸಬಾರದೆ?
ಅಣ್ಣ, ಯಾವಾಗ ನೋಡಿದ್ರು ನನ್ನ ಮದ್ವೆನೇ ಚಿಂತೆ ಮಾಡ್ತಿರ್ತೀಯಲ್ಲ ಅಣ್ಣ. ಕಾಲ ಕೂಡಿ ಬಂದಾಗ ಮದ್ವೆ ಆಗತ್ತೆ, ಇಲ್ವಾದ್ರೆ ಅಕ್ಕ ಮಹಾದೇವಿ ಅಂತೆ ವಿರಾಗಿಣಿಯಾಗಿ ಉಳಿದ್ಬಿಡ್ತೀನಿ ಅಷ್ಟೇ.
ನೋಡು ತಂಗಿ, ನೀನು ಅಕ್ಕ ಮಹಾದೇವಿಯಂತೆ ಬಾಳು ಬಯಸಿದರು ಕೌಶಿಕನಂತೆ ಕಾಮುಕರೇನು ಕಡಿಮೆ ಇಲ್ಲಮ್ಮ ಹಿಂದಿನ ಕಾಲದಲ್ಲಿ. ಅಂತ ಅಕ್ಕ ಮಹಾದೇವಿಗೆ ಸೂಳೆ ಎನ್ನುವುದು ಬಿಡದು ಸಮಾಜ.
ಅಣ್ಣ,
ಅಂದಾಗ ನಿನ್ನಂತವಳ ಪಾಡೇನಮ್ಮ?
ಹಿರಿಯವರ ಮಾತಿಗೆ ಮಾನ್ಯತೆ ಕೊಟ್ಟು ಕೌಶಿಕ ಮಹಾರಾಜರನ್ನ ಮದುವೆ ಆದ್ರೂ ಕೂಡ ಅಕ್ಕ ಮಹಾದೇವಿ ಸಂಸಾರ ಸರಾಗವಾಗಿ ಸಾಗಿಸಿದಳು ಅಂತ ತಿಳ್ಕೊಂಡಿದ್ದೆ. ಅದೆಂದಿಗೂ ಸಾಧ್ಯವಿಲ್ಲ ಅಣ್ಣ. ಕೊನೆಗೂ ಕೂಡ ಬಸವಣ್ಣವರ ಅನುಭವ ಮಂಟಪವನ್ನೇರಿ ಆ ಮಂಟಪದಲ್ಲೇ ತನ್ನ ಜೀವನವನ್ನು ಆಯ್ಕೆ ಮಾಡಿಕೊಂಡ್ಳು. ಸತ್ಯವಾನನ ಹೆಂಡತಿ ಸಾವಿತ್ರಿ ಅದೆಷ್ಟೇ ಚೆನ್ನಾಗಿ ಜೀವನ ಮಾಡಿದ್ರು ಕೂಡ ಮದುವೆಯಾಗಿ ಮೊದಲನೇ ದಿನವೇ ನೀನು ವಿಧವೆ ಆಗಬೇಕು ಅಂತ ಅವಳ ಹಣೆ ಬರವಲ್ಲಿ ಆ ಬ್ರಹ್ಮ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದವಾದ್ರೂ ಸಾಧ್ಯವಾಯ್ತಾ? ಇಲ್ಲ ತಾನೇ?
ಆದರೂ ಕೊನೆಗೆ ಯಮನೊಡನೆ ಹೋರಾಡಿ ಮಡಿದ ಗಂಡನ ಪ್ರಾಣ ಮರಳಿ ಪಡೆದು ಭಾರತದಲ್ಲಿ ಸತಿ ಸಾವಿತ್ರಿ ಎಂಬ ಐದಕ್ಷರಗಳನ್ನು ಅಚ್ಚಳಿಯದೆ ಉಳಿಸಿದ್ದಾಳೆ. ಅದರಂತೆ ಆಗದಿದ್ದರು ಮರುಮದುವೆ ಮಾಡಿಕೊಂಡು ಜಗದ ಜನರಲ್ಲಿ ನೀನೊಬ್ಬಳು ಮುತ್ತೈದೆಯಾಗಿ ಎತ್ತ ಮನೆಯ ಕೀರ್ತಿ ತರಬೇಕಮ್ಮ.
ಹೋಗ್ಲಿ ಬಿಡೋಣ, ಕಾಲ ಕೂಡಿ ಬಂದಾಗ ಎಲ್ಲ ನಡೆಯುತ್ತೆ. ನೋಡೋಣ, ಇಂದು ಸೋಮವಾರ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ಅಡಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅಣ್ಣ ಬಂದ ತಕ್ಷಣ ಊಟ ಕೊಡು. ಸರಿ.
ದೇವ, ನನ್ನ ತಂಗಿಗೆ ಒಂದು ಒಳ್ಳೆ ವರ ಸಿಗುವಂತೆ ಮಾಡು ತಂದೆ.
ಏನಣ್ಣ, ದೇವರಲ್ಲಿ ಏನೋ ಬೇಡ್ಕೊಳ್ತಾ ಇದೆಯಲ್ಲ, ಬೇಗ ಈ ಮನೆಗೆ ಅತ್ತಿಗೆ ಬರ್ಲಂತ ತಾನೇ?
ಛೇ ಛೇ, ನನ್ನ ಮದುವೆ ಬಗ್ಗೆ ಹಲ್ಲೋ ಮುಟ್ಟಾಳ. ನನ್ನ ತಮ್ಮನಿಗೆ ನೌಕರಿ ಸಿಗಲಿ, ತಂಗಿಗೆ ಒಂದು ಒಳ್ಳೆ ವರ ಸಿಕ್ಕು ಈ ಮನೆ ಹುಕ್ಕಿ ಅರಿಯುವ ಹಾಲಿನ ಕೊಡದಂತಾಗಲಿ ಎಂದು ಬೇಡಿಕೊಂಡೆ.
ಅಣ್ಣ, ಈ ದಿನ ಬರುವಾಗ ರಸ್ತೆಯಲ್ಲಿ ಅನಂತಪ್ಪನವರ ಮಗ ನಾಗರಾಜ್ ಸಿಕ್ಕಿದ್ದ. ತಂಗಿ ವಿಷಯವಾಗಿ ಲಗ್ನದ ಬಗ್ಗೆ ಒಪ್ಪಿದ್ದಾರೆ ತಾನೆ, ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದ್ದಾನೆ. ನಾನು ಅಣ್ಣನವರನ್ನು ವಿಚಾರಿಸಿ ತಿಳಿಸುತ್ತೇನೆಂದು ಹೇಳಿ ಬಂದೆ.
ಅವನ ಬುದ್ಧಿ ಸರಿ ಇಲ್ಲವೆಂದು ಜನರಾಡುತ್ತಿದ್ದಾರೆ ಸೋಮು. ಅದಕ್ಕಾಗಿ ತಂಗಿಯನ್ನು ಮೊದಲು ಬೇರೆ ಮನೆಗೆ ಕೊಟ್ಟಿದ್ದೆ. ತಿರುಗಿ ಸಹ ಅವನಿಗೆ ಕೊಟ್ಟರೆ ಇವಳ ಬಾಳು ಸುಗಮವಾಗಿ ಸಾಗುವುದೆಂಬ ನಂಬಿಕೆ ನನಗಿಲ್ಲ.
ಇಲ್ಲಣ್ಣ, ಅವನು ಮೊದಲನಂತಿಲ್ಲ, ಈಗ ತುಂಬ ಬದಲಾಗಿದ್ದಾನೆ. ಊರಂದ ಮೇಲೆ ಆಗದವರು ಇದ್ದೇ ಇರುತ್ತಾರಣ್ಣ, ಅದಕ್ಕೆ ನಾವು ಕಿವಿ ಕೊಡಬಾರದಣ್ಣ. ಮೊದಲೇ ತಂಗಿಯನ್ನು ನಾಗರಾಜನಿಗೆ ಕೊಟ್ಟಿದ್ದರೆ ನಮ್ಮ ತಂಗಿ ವಿಧವೆಯಾಗುತ್ತಿದ್ದಿಲ್ಲಣ್ಣ. ಹೇಳಣ್ಣ, ನೀನೇ ಹೇಳು.
ಹೌದು ಸೋಮು, ಮೊದಲು ಈ ರೀತಿ ಆಗುತ್ತದಂತ ಯಾರು ಕನಸ್ಕೊಂಡಿದ್ದರು? ಮೊದಲಾಗುವ ಅನಾಹುತ ಗೊತ್ತಿದ್ದರೆ ರಾವಣ ಸೀತೆಯನ್ನೆತ್ತಿದು ಶ್ರೀರಾಮನ ಬಾಣಕ್ಕೆ ಆಹುತಿಯಾಗುತ್ತಿರಲಿಲ್ಲ. ಕೀಚಕ ಸುರೇಂದ್ರನ ಕೆಣಕಿ ಭೀಮನ ಕೈಯಿಂದ ಗುದ್ದಿಸಿಕೊಳ್ಳುತ್ತಿರಲಿಲ್ಲ. ಅದು ಅವರವರ ಅದೃಷ್ಟ.
ನೋಡಣ್ಣ, ಅವರು ಕನ್ಯಾ ನೋಡಲು ನಾಳೆ ದಿನವೇ ಬರುವುದಾಗಿ ತಿಳಿಸಿದ್ದಾರೆ. ಒಪ್ಪಿಗೆಯಾದರೆ ಇದೇ ವಾರದಲ್ಲಿ ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದ್ದಾರೆ. ನಿನಗೆ ಒಪ್ಪಿಗೆ ಇದ್ದರೆ ಬಾ ಎಂದು ತಿಳಿಸುತ್ತೇನೆ. ನನ್ನ ನೌಕರಿ ಬಗ್ಗೆ ಸರ್ಕಾರದವರು ಕಾಲ್ ಫಾರ್ಮ್ ಮಾಡಿದ್ದಾರೆ. ಅರ್ಜಿ ಹಾಕಿ ಬರುತ್ತೇನೆ. ಹಾಗೆ ಬರುವಾಗ ಪೇಟೆಯಿಂದ ಮನೆಗೆ ಬೇಕಾಗುವ ಎಲ್ಲ ರೇಷನ್ ತೆಗೆದುಕೊಂಡು ಬರುತ್ತೇನೆ. ಬಾ ತಂಗಿ, ಒಳ್ಳೆಯ ವಿಷಯ ಮಾತಾಡುವಾಗ ಆರತಿ ತಟ್ಟಿನೊಂದಿಗೆ ಬಂದಿಯಲ್ಲ, ಇದೊಂದು ಶುಭ ಸಮಯ.
ಅಣ್ಣ, ಅಡಿಗೆ ಎಲ್ಲ ರೆಡಿ ಇದೆ. ಇವತ್ತು ಸೋಮವಾರ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನೀವಿಬ್ರು ಊಟ ಮಾಡ್ಕೊಳ್ಳಿ, ತಿಳಿತಾ?
ಹಿಂದೇಕಮ್ಮ ದೇವಸ್ಥಾನದ ಪೂಜೆ?
ಯಾಕಣ್ಣ ಹೀಗಂತೀಯ? ಇವತ್ತು ಸೋಮವಾರ ಅಲ್ವೇ? ಅಂದ್ರೆ ಬಸವಣ್ಣವರು ಹುಟ್ಟಿದ ದಿನ, ಬಸವ ಜಯಂತಿ ಅಂತ ಆಚರಿಸ್ತಿರ್ತಾರೆ. ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಆಯ್ತು, ಮಳೆಗಾಳಿಯ ಸಮಯ ಬೇಗ ಬಂದು ಬಿಡು ತಂಗಿ.
ಸರಿ, ನಾನು ಹೋಗಿ ಬರ್ತೀನಿ.
ಹೌದು ತಂಗಿ, ನಾಳೆ ಈ ಮನೆಗೆ ಕನ್ಯಾರ್ಥಿಯರಾಗಿ ಬರುವರಿದ್ದಾರೆ. ಆದಷ್ಟು ಬೇಗ ಬಂದು ಅವರ ಉಪಹಾರಕ್ಕೆ ಎಲ್ಲ ಸಿದ್ಧತೆ ಪಡಿಸಬೇಕು. ನಾನು ಪೇಟೆಗೆ ಹೋಗಿ ಸಾಮಾನುಗಳನ್ನು ತರುತ್ತೇನೆ.
ಸರಿ, ಆದಷ್ಟು ಬೇಗ ಬರ್ತೀನಿ. ನಾನು ಹೋಗಿ ಬರ್ಲಾ?
ಆಯ್ತು.
ಇಂದು ಬಸವ ಜಯಂತಿ ಸೋಮವಾರ. ಬಸವೇಶ್ವರನ ಪೂಜೆಗಾಗಿ ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಬಸವಿ ರೂಪದ ಹೆಂಗಸರು ಒಂದೊಂದಾಗಿ ಇತ್ತ ಕಡೆ ಬರ್ತಾರೆ. ನಾನು ಕೆರೆ ಏರಿ ಗಿಡದ ಪಕ್ಕದಲ್ಲಿ ಅಡಿಗೆ ಕುಳಿತು ಸಿಕ್ಕ ಸಿಕ್ಕ ಹೆಣ್ಣುಗಳನ್ನು ಕಾಮತೃಪ್ತಿ ಆಗುವವರೆಗೂ ಕಾಮಿಸಿ ಕೈ ಬಿಡುವುದೇ ನನ್ನ ಕೆಲಸ. ದಯಾನಂದನ ತಮ್ಮ ಸೋಮು ಇದುವರೆಗೂ ತನ್ನ ತಂಗಿ ವಿಷಯ ತಿಳಿಸಲಿಲ್ಲ. ಇಂದವಳು ಪೂಜೆಗೆಂದು ಬರುತ್ತಾಳೆ. ಮೊದಲು ಸಾಮ ಉಪಾಯದಿಂದ ಹೋಲಿಸಕ್ಕೆ ಪ್ರಯತ್ನಿಸುತ್ತೇನೆ. ಒಪ್ಪದಿದ್ದರೆ ಬಲಾತ್ಕಾರದಿಂದಾದರೂ ನನ್ನ ಸೇಡು ತೀರಿಸಿಕೊಳ್ಳುತ್ತೇನೆ. ದಯಾನಂದ, ನನ್ನನ್ನು ಕಳ್ಳ ಕದೀಮನೊಂದು ಈ ಏಳಿಸಿ ನಿನ್ನ ತಂಗಿಯನ್ನು ಬೇರೆ ಮನೆಗೆ ದಾರಿ ಹರಿದು ಕೊಟ್ಟೆಲ್ಲ. ಈಗ ತೋರಿಸುತ್ತೇನೆ ಈ ಕಾಮುಕನ ಕೈ ಚಳಕ. ಆಗ ತಿಳಿಯುವುದು ನಿನ್ನ ಬಿಂಕ. ಕೊನೆಗೆ ತಿರುಪೆ ಬೇಡಿ ತಿರುಗಿ ತಿರುಗಿ ಒಡೆಯಬೇಕು ಶಂಕ. ನನ್ನನ್ನು ಬಡವನೆಂದು ಬಡಬಡಿಸುತ್ತಿದ್ದೀಯಲ್ಲ, ಈಗ ನಾನು ಆಗರ್ಭ ಶ್ರೀಮಂತ. ಬೆಂಗಳೂರಿನ ಬ್ಯಾಂಕಿನ ಲಕ್ಷ್ಮಿ ನನ್ನ ಕೈವಶದಲ್ಲಿದ್ದಾಳೆ. ಬೇಕ.